Hello, hi friends, welcome back to Hemantha Tech YouTube channel. ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮೊದಲಿಗೆ ಹೇಳಿದಂಗೆ ಬಿಗ್ ಅಪ್ಡೇಟ್, ಬಿಗ್ ಅಪ್ಡೇಟ್ ಅಂತ ಏನು ಹೇಳಿದೆ, ಆ ಬಿಗ್ ಅಪ್ಡೇಟ್ ಯಾರ ಬಗ್ಗೆ ಅಂತಪ್ಪ ಅಂದರೆ darshan ತೂಗುದೀಪ್ ಶ್ರೀನಿವಾಸರವರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ವಿಷಯ ಏನಪ್ಪ ಅಂತಂದರೆ, ಈಗಾಗಲೇ ನಿಮಗೆಲ್ಲ ತಿಳಿದೇ ಇದೆ, ಅವರು ಈಗಾಗಲೇ darshan ಅವರ ಬೇಲ್ ಕ್ಯಾನ್ಸಲ್ ಆಗಿ ಆಲ್ಮೋಸ್ಟ್ ಆಲ್ ಜೈಲಿಗೆ ವಾಪಸ್ ಹೋಗಿದ್ದಾರೆ ಅವರು. ಇಂಥ ಸಮಯದಲ್ಲೇ ಅವರ ಒಂದು ಏನು ಮುಂಬರುವ ಚಿತ್ರವಾದಂಥ ಡೆವಿಲ್ ಸಿನಿಮಾದ ಒಂದು ರಿಲೀಸಿಂಗ್ ಡೇಟು ಸಹ ಫಿಕ್ಸ್ ಆಗಿದೆ. ಆ ಡೇಟು ಯಾವುದು, ಯಾವಾಗ ರಿಲೀಸ್ ಆಗುತ್ತೆ ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಂತಲೇ video ಮಾಡ್ತಿರೋದು ಫ್ರೆಂಡ್ಸ್. ಡೇಟ್ ಯಾವಾಗ ಏನು ಎಂಬುದರ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಸಿಂಪಲ್, ನಿಮಗಾಗಿ ಈಗಾಗಲೇ ತಿಳಿದಿದೆ, challenging star darshan ಅವರು ಒಂದು ಕೇಸ್ನಲ್ಲಿ, ರೇಣುಕಾಸ್ವಾಮಿಯವರ ಕೇಸ್ನಲ್ಲಿ ಸಿಗಾಕೊಂಡು ಅವರಿಗಾಗಲೇ ಒಂದು ಬಾರಿ ಬೇಲನ್ನ ತೆಗೆದುಕೊಂಡು ಆ ಬೇಲು ಹೈಕೋರ್ಟ್ನಲ್ಲಿ ಕ್ಯಾನ್ಸಲ್ ಆಗಿದ್ದು, ಅವರು ಈಗಾಗಲೇ ಪುನಃ ವಾಪಸ್ಸು ಏನು ಜೈಲಿಗೆ ಹೋಗಿದ್ದಾರೆ. ಈ ರೀತಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಒಂದು ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಿಂದ ಒಂದು ಪೋಸ್ಟನ್ನು ಸಹ ಮಾಡಿದರು. ನೋಡಿರ್ಬೋದು ನೀವು ಅದ್ರ ಬಗ್ಗೆ ಏನು ಅಂತ. ಇದೇ ರೀತಿ ಇದಾದ ನಂತರ ಅವರ ಒಂದು ಇದ್ದರೆ ನೆಮ್ಮದಿಯಾಗಿರ್ಬೇಕನ್ನೋ ಒಂದು ಸಾಂಗು ಸಹ ರಿಲೀಸ್ ಆಗ್ತು. ಅದು ಸಹ ತುಂಬ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡಿದ್ದಲ್ದೇ ಅದರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನ ಅವರು ಕೊಟ್ಟರು ಫ್ರೆಂಡ್ಸ್. ವಿಷಯ ಏನಪ್ಪ ಅಂತಂದರೆ, darshan ರವರ ಒಂದು ಮುಂಬರುವ ಫೇಮಸ್ ಚಿತ್ರವಾದ devil cinema, the devil ಚಿತ್ರದ ಒಂದು ರಿಲೀಸಿಂಗ್ ಡೇಟ್ ಯಾವಾಗಪ್ಪ ಅಂತಂದರೆ, ಇದೇ ವರ್ಷದ ಡಿಸೆಂಬರ್ ತಿಂಗಳ 12ನೇ ತಾರೀಕು ಅಂತ ಹೇಳ್ಬೋದು ಫ್ರೆಂಡ್ಸ್. ದಿನಾಂಕ 12ನೇ ತಾರೀಕು 2025 ಡಿಸೆಂಬರ್ ತಿಂಗಳಿನಲ್ಲಿ the devil movie ತೆರೆಗೆ ಅಪ್ಪಳಿಸಲಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಹೋದ ವರ್ಷ ಏನು ಡಿಸೆಂಬರ್ ತಿಂಗಳಲ್ಲಿ ಕಾಟೇರ ರಿಲೀಸಾಗಿ ಹೊಸ ಒಂದು ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು, ಅದೇ ರೀತಿ ಈ ವರ್ಷದಲ್ಲೂ ಸಹ ಡಿಸೆಂಬರ್ ತಿಂಗಳಿನಲ್ಲಿ the devil release ಆಗುತ್ತಿದೆ, 12ನೇ ತಾರೀಕಿನಂದು ರಿಲೀಸ್ ಆಗುತ್ತಿದೆ ಅಂತ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡೋದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.